ಸೀದಾ ಆ ಕಡೆ ಬಯಲು ಕಾಣುತ್ತೆ ಅಲ್ಲವರು.
ಹ್ಞೂ ತಾರ್ ರೋಡ್ ಅಟ್ಯಾಚು. ಹೈವೇ ಇಲ್ಲಿಂದ ನಿಮಗೆ ಓನ್ಲಿ ಐದು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ನೆಟ್ ಆಗುತ್ತೆ. ಇದ್ರ ಸೇರ್ಕೊಂಡ್ಬಿಟ್ಟು ನಿಮಗೆ ಎಂಟು ಎಕರೆ ಜನರಲ್ ಪ್ರಾಪರ್ಟಿ.
ರೈಟ್.
ನೋಡಿ, ನಿಮಗೆ ಆ ಬೇಲಿವರೆಗೂ ಬರುತ್ತೆ. ತಾರ್ ರೋಡ್ ಅಟ್ಯಾಚ್ ಇದೆ.
ಆ ಕಡೆ ಲೆಫ್ಟಿಗೆ.
ಈ ಬೇಲಿ ಜೊತೆ ಜೊತೆಗೆ ಆ ಲ್ಯಾಂಡು ಒಳ್ಳೆ ಲ್ಯಾಂಡು, ಒಳ್ಳೆ ಒಂದು ಗಿಡ ಮರ ಬೆಳೆಸೋದಕ್ಕೆ ತುಂಬ ಅನುಕೂಲವಾಗಿದೆ. ಇದು ನಿಮಗೆ ಹತ್ತು ಲಕ್ಷ ರೂಪಾಯಿ ಫೈನಲ್ ಆಗುತ್ತೆ. ಹತ್ತು ಲಕ್ಷ ಫೈನಲ್ ಪ್ರೈಸು. ತುಂಬ ಚೆನ್ನಾಗಿದೆ ಈ ಲ್ಯಾಂಡು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದೆ. ನೋಡಿ ನೋಡಿ ಒಳ್ಳೆಯ ಥರ ಇದೆ, ಒಳ್ಳೆ ಹಸಿ ಇದೆ. ಈ ಥರ ನೋಡೋದಕ್ಕೆ ಭೂಮಿ ಸಪ್ರೇಟಾಗಿ ಕಾಣುತ್ತೆ. ಈಗ ಮಳೆ ಬಿದ್ದಿರೋದ್ರಿಂದ ಅದ್ರ ಕಲರ್ ನಿಮ್ಗೆ ಕಾಣಿಸ್ತಿಲ್ಲ ಅಷ್ಟೇ. ಇದು ಎಂಟು ಎಕರೆ ಜನರಲ್ ಪ್ರಾಪರ್ಟಿ. ಯಾರು ಮುಂಚೆ ಬರ್ತಾರೋ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಫೈನಲ್ ಟು ಫೈನಲ್, ಒಂದು ರೂಪಾಯಿ ಕಡಿಮೆ ಆಗೋದಿಲ್ಲ. ತುಂಬ ಚೆನ್ನಾಗಿದೆ. ಎಂಟು ಎಕರೆ ಜನರಲ್ ಪ್ರಾಪರ್ಟಿ, tar road attach, near by Challakere. Eight seven six two double six seven two six eight contact number. ಮತ್ತೊಮ್ಮೆ ಹೇಳ್ತೇನೆ, eight seven six two double six seven two six eight. Okay, ನಮಸ್ತೆ ಫ್ರೆಂಡ್ಸ್. ಇಂಥ ಭೂಮಿ ಇದು ಲಾಟ್ರಿ ಇದ್ದಂಗೆ, ತುಂಬ ಅನುಕೂಲವಾಗಿದೆ.